U K ನ್ಯೂಸ್ಗೆ ಸ್ವಾಗತ. ನಾನು ಎಂ ಪಿ ಎಂ ಶಿವಪ್ರಕಾಶ್. ವೀಕ್ಷಕರೇ, ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪತ್ರಿಕಾ ಭವನದಲ್ಲಿ ವಾಲ್ಮೀಕಿ ಪತ್ತಿನ ಸಹಕಾರಿ ಸಂಘದಿಂದ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ವಾಲ್ಮೀಕಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾದ ಉಳಿಗದ ಹನುಮಂತಪ್ಪ ಮಾತನಾಡಿ, ವಾಲ್ಮೀಕಿ ಪತ್ತಿ ಪತ್ತಿನ ಸಹಕಾರಿ ಸಂಘ, ವಾಲ್ಮೀಕಿ ಮಹಾಸಭಾ, ವಾಲ್ಮೀಕಿ ಪುಣ್ಯಾನಂದಪುರಿ ಟ್ರಸ್ಟ್ ಸಹಯೋಗದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದರು. ಸೆಪ್ಟೆಂಬರ್ ಹದಿನೆಂಟರಂದು ಏಳನೇ ವರ್ಷದ ಮಹಾಜನ ಸಭೆ ಜೊತೆಗೆ ದ್ವಿತೀಯ ಪಿ ಯು ಸಿಯಲ್ಲಿ ಶೇಕಡ ಎಪ್ಪತ್ತೈದಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದ ಮತ್ತು ಎಸ್ ಎಸ್ ಎಲ್ ಸಿಯಲ್ಲಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದ ವಾಲ್ಮೀಕಿ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ ಎಂದರು. ಈ ಪತ್ರಿಕಾಗೋಷ್ಠಿಯಲ್ಲಿ ವಾಲ್ಮೀಕಿ ಮಹಾಸಭಾದ ಅಧ್ಯಕ್ಷ ಎಲ್ ಜಿ ಹೊನ್ನಪ್ಪ, ವಾಲ್ಮೀಕಿ ಪುಣ್ಯಾನಂದಪುರಿ ಟ್ರಸ್ಟ್ನ ಅಧ್ಯಕ್ಷ you Hanumanthappa, Talawar Mahantesh, ದೀಪದ ಕೃಷ್ಣಪ್ಪ, ಗುಜ್ಜಲ್ ಹನುಮಂತಪ್ಪ, ಪರಸಪ್ಪ, ನಾಗರಾಜ್ ಉಪಸ್ಥಿತರಿದ್ದರು.
ನಾವು ನಮ್ಮ ವಾಲ್ಮೀಕಿ ಬ್ಯಾಂಕಿಗೆ ವಾಲ್ಮೀಕಿ ಬ್ಯಾಂಕಿಗೆ ಏಳನೇ ವರ್ಷದ ಈ ಒಂದು ಕಾರ್ಯಕ್ರಮದ ನೇತೃತ್ವದಲ್ಲಿ ನಾವು ಈಗಾಗಲೇ ಒಂದು ಆ, ನಮ್ಮ ಬ್ಯಾಂಕಿಗೆ ಬಾಡಿಗೆ ಇದರಲ್ಲಿದ್ದು ನಾವೀಗ ಈಗಾಗಲೇ ಒಂದು ಜಾಗವನ್ನು ಖರೀದಿ ಹೊಂದಿದ್ದೀವಿ. ಅದರ ಜೊತೆಯಲ್ಲಿ ಈ ಒಂದು ಕಾರ್ಯಕ್ರಮದ ಜೊತೆಯಲ್ಲಿ ಆ ಕಟ್ಟಡ ದಾನಿಗಳ ಸಹಿತ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಮತ್ತು ರಾಷ್ಟ್ರಪತಿ ಪುರಸ್ಕೃತ ಈ ಡಿ ವೈ ಎಸ್ ಪಿ ಆಗಿರ್ತಕ್ಕಂಥ ವೆಂಕಟೇಶ್ ನಾ- ವೆಂಕಪ್ಪ ವೆಂಕಟಪ್ಪ ನಾಯಕರ ಸಹಿತ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಇದ್ರ ಜೊತೆಯಲ್ಲಿ ಆ ದಿವಸ ತಾವುಗಳೆಲ್ಲರೂ ಬಂದು ಭಾಗವಹಿಸಬೇಕು. ಈ ನಮ್ಮ ಮುಂದೆ ಮುಂದಿನ ವಿಷಯವನ್ನು ನಮ್ಮ ಆ, ಕಾರ್ಯದರ್ಶಿ ಆಗಿರ್ತಕ್ಕಂಥ ಪರಶುಪುರವರು ಹೇಳ್ತಾರೆ.
ಸ್ವಲ್ಪ ತಗೊಳ್ಳಿ, ಸ್ವಲ್ಪ ತಗೊಳ್ಳಿ.
ಇರ್ಲಿ ತಾಳ್ರಿ, ಮಾತಾಡ್ರಿ. ಯಾಕಂಗೆ ಮಾತಾಡ್ತಾರೆ?
ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆಲ್ಲರಿಗೂ ನಮಸ್ಕಾರ. ತಮ್ಮೆಲ್ಲರಿಗೂ ಈ ಪತ್ರಿಕಾಗೋಷ್ಠಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ, ಈಗಾಗಲೇ ನಮ್ಮ ಮಹರ್ಷಿ ವಾಲ್ಮೀಕಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಉಳಿದ ಹನುಮಂತಪ್ಪನವರು ತಿಳಿಸಿದ ಹಾಗೆ, ಮಹರ್ಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಅದರ ಮತ್ತು ಶ್ರೀ ಮಹರ್ಷಿ ವಾಲ್ಮೀಕಿ ಪುಣ್ಯಾನಂದಪುರಿ ವಾಲ್ಮೀಕಿ ಟ್ರಸ್ಟ್ ಹಾಗೂ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ಈ ಒಂದು ಸಹಯೋಗದಲ್ಲಿ ಈ ಕಾರ್ಯಕ್ರಮ ಇರ್ತದೆ. ಪ- ಪ್ರತಿಭಾ ಪುರಸ್ಕಾರ ಮತ್ತು ಸನ್ಮಾನ. ಸ ಪತ್ತಿನ ಸ- ನಮ್ಮ ವಾಲ್ಮೀಕಿ ಪತ್ತಿನ ಸಹಕಾರ ಸಂಘದ್ದು ವಾರ್ಷಿಕ ಏಳನೇ ವರ್ಷದ ವಾರ್ಷಿಕ ಸಭೆಯ ಜೊ- ಜೊತೆಗೆ ನಾವು ಈ ಒಂದು ನಮ್ಮ ವಾಲ್ಮೀಕಿ ವಿದ್ಯಾರ್ಥಿಗಳು ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಈಗ ನಾವು ತಿಳಿಸಿದ ಪ್ರಕಾರ ಎಸ್ ಎಲ್ ಸಿಯಲ್ಲಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚಿಗೆ, ಪಿ ಯು ಸಿಯಲ್ಲಿ ಶೇಕಡ ಎಪ್ಪತ್ತೈದಕ್ಕಿಂತ ಹೆಚ್ಚಿಗೆ ಅಂಕಗಳನ್ನು ಗಳಿಸಿದಂಥ ವಿದ್ಯಾರ್ಥಿಗಳಿಗೆ ಅವರಿಗೆ ಸನ್ಮಾನವನ್ನು ಮತ್ತು ಪ್ರೋತ್ಸಾಹವನ್ನು ನೀಡುವಂಥ ಕಾರ್ಯವನ್ನು ಕೂಡ ಆ ದಿನ ಹಮ್ಮಿಕೊಳ್ಳಲಾಗಿದೆ.
ಫ್ಯಾನ್ ಒಂದು ಹಾಕಿ.
ಅದಕ್ಕೆ ಎಲ್ಲ.